ಹಲೋ ವೀಕ್ಷಕರೇ, ಹಾಯ್ ಫ್ರೆಂಡ್ಸ್. ಇವತ್ತು ಶನಿವಾರ ಸಾಯಂಕಾಲ ಐದೂವರೆ ಆಗಿದೆ. ಇವತ್ತು ಮೋಡ ಎಲ್ಲ ಮೋಡ ಆಗಿಬಿಟ್ಟಿದೆ, ವಾತಾವರಣ ಎಲ್ಲ ಮಳೆ ಬರೋ ಹಾಗಿದೆ, ತುಂಬ ಮೋಡ. ಈ ಮಳೆ ಬರೋ ವಾತಾವರಣದಲ್ಲಿ ಏನಾದರೂ ಕುರು ಕುರುವಾಗಿ ತಿನ್ನಬೇಕು ಅಂತ ಎಲ್ರಿಗೂ ಅನಿಸುತ್ತೆ, ಪ್ರತಿಯೊಬ್ಬರಿಗೂ. ಹಾಗೆ ಇವತ್ತು ನಮಗೂ ಅನಿಸಿದೆ. ಅದಕ್ಕೆ ನಾನಿವತ್ತು ಈ ಮಣ್ ಮಂಡಕ್ಕಿನ ಹುರಿದ್ಬಿಟ್ಟು ಏನೋ ಸ್ಪೆಷಲ್ಲಾಗಿ ಏನೋ ಮಾಡಿಬಿಟ್ಟು ತಿನ್ನಬೇಕು ಅಂತ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನ ನೋಡಿದ ಮೇಲೆ, ಈ ವಿಡಿಯೋ ನೋಡಿದ ಮೇಲೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಇದೇ ರೀತಿ ಮನೆಯಲ್ಲಿ ಸಾಯಂಕಾಲ ಏನಾದರೂ ತಿನ್ ತಿನ್ನೋದಕ್ಕೆ ಏನಾದರೂ ಇದೇ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸಿ.
ಮೂರ್ ನಿಮಿಷ
ಈಗ ನಾನು ಏನು ಮಾಡಿದ್ದೀನಿ ಅಂದರೆ, ಫಸ್ಟು ಈ ಮಂಡಾಳನ್ನು ಎಲ್ಲ ಸ್ವಚ್ಛ ಮಾಡಿಕೊಂಡು ಒಂದು ಪುಟ್ಟಿಲಿ ಹಾಕಿ ಸ್ವಲ್ಪ ಕುರು ಕುರು ಅನ್ನೋವರೆಗೂ ಹುರಿಬೇಕು. ಸಪ್ಪನ್ ಮಂಡಾಳು ಅಂದರೆ ಏನು ಖಾರ, ಉಪ್ಪು, ಎಣ್ಣೆ ಏನು ಒಗ್ಗರಣೆ ಕೊಡದೆ ಬರೀ ಮಂಡಾಳು ಅಷ್ಟೇ ಹುರ್ಕೋಬೇಕು. ಈ ಮಂಡಾಳು ಕರು ಕುರು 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 ಅನ್ನೋವರೆಗೂ ಹುರಿ ಹುರ್ಕೊಳ್ಬೇಕು. ಯಾವಾಗ ಮಂಡಾಳು ಕುರು ಕುರು ಅನ್ನುತ್ತೋ ಆವಾಗ ಮತ್ತು ಆಮೇಲೆ ಅದಕ್ಕೆ ಖಾರ, ಉಪ್ಪು, ಅರಿಶಿನ ಪುಡಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಕಲಸಿ ಸ್ವಲ್ಪ ಮಸಾಲೆನ ಹಾಕಿ ತಿಂದರೆ ಕುರು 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 ಅನ್ನುತ್ತೆ. ಅಬ್ಬಬ್ಬ, ಮಂಡಾಳು ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸುತ್ತೆ. ನೋಡಿ, ಇವಾಗ ನಾನು ಮಾಡ್ತೀನಿ. ಈ ಮಂಡಾಳು ಬಿಸಿ ಮಂಡಾಳು ಹುರ್ಕೋತೀನಿ. ಮಂಡಾಳು ಹುರಿದು ಸ್ವಲ್ಪ ಕೈ ಬಿಟ್ಟರೆ ಒಟ್ಟು ಈ ಗ್ಯಾಸ್ ಆಫ್ ಮಾಡಿದ್ದೀನಿ. ನೀವು ಮಂಡಾಳೆಲ್ಲ ಹುರ್ಕೊಂಡಿದ್ದೀನಿ ನಾನು. ನಿಮಗೆ ಇಲ್ಲಿ ಕಾಣಿಸ್ತಿಲ್ಲ ಮಂಡಾಳು, ನಿಮಗೆ ಕಾಣಿಸುತ್ತೋ ಕಾಣಿಸಲ್ವೋ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಈ ಮನೇಲಿ ವಿಡಿಯೋ ಮಾಡೋಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ಅಡುಗೆಗೆ. ಈಗ ಇದಕ್ಕೆ ಸ್ವಲ್ಪ ಈ ರೀತಿ ಅಗಲು ಮಾಡಿಬಿಟ್ಟು ಇದೇ ಬಾಣಲಿಗೆ ಈ ರೀತಿ ಈ ರೀತಿ ಮಾಡಿ ಈ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿ, ಎಣ್ಣೆ ಹಾಕ್ತಾ ಇದ್ದೀನಿ ಈಗ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು
ನೀ ರೆಡಿ ಹಾಕ್ಯಂಡ್ ಬರ್ತೆ. ನಿಂಗೆ ಹಾಲು ಮಾಡಿಲ್ಲ ಮಮ್ಮಿ.
ಹೆಂಗ್ ನೋಡ್ತಾನ?
ಈಗ ಸ್ವಲ್ಪ ಖಾರ ಹಾಕ್ತಾ ಇದ್ದೀನಿ. ಖಾರನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಮಧ್ಯದಲ್ಲಿ ನನ್ನ ಮಗ ಬಂದು ಬಂದು ಹೋಗ್ತಾ ಇದ್ದಾನೆ, ವಿಡಿಯೋ ನೋಡಿ. ಆ ನನ್ನ ಮಗ. ಇದು ಹಾಕಿದ್ಮೇಲೆ ಇದು ಸ್ವಲ್ಪ ಸರಿಯಾಗಿ ಕಲಿಸ್ಕೊಳ್ಳಿ. ಇದು ಪಟ್ ಅಂತ ಆಗುತ್ತೆ ನೆನೆಸ್ಕೊಂಡ ತಕ್ಷಣ. ಮಂಡ ಬಿಸಿ ಮಾಡೋದು, ಹುರಿಯೋದು, ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡ್ರೆ ಖಾರ ಉಪ್ಪು ಎಣ್ಣೆ ಹಾಕಿ ಈರುಳ್ಳಿ ಟೊಮೆಟೊ ಹಾಕಿ ಕಲಿಸ್ಬಿಟ್ಟು ಇದು ತಿಂದ್ಬಿಡೋದೆ ಸಾಯಂಕಾಲ. ಅದನ್ನ ಮಾಡಬೇಕು ಇದನ್ನ ಮಾಡಬೇಕು, ಏನಾದರೂ ಬೇಕು ತಿನ್ನೋಕೆ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ ಕೆಲವೊಬ್ರಿಗೆ ಏನೇನೋ ಮಾಡೋದಕ್ಕೆ.
ನೀವು ಒಬ್ಬಾಕಿ.
ಆದರೆ ಇದನ್ನ ಮಾಡೋದಕ್ಕೆ ಕಷ್ಟ ಆಗಲ್ಲ, ಬೇಗ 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 ಬೇಗನೆ ಮಾಡ್ಬೋದು. ಐದು ನಿಮಿಷದಲ್ಲಿ ಈ ರುಚಿಯಾದ ಮಂಡಾಳನ್ನ ನಾವು ಮಾಡ್ಬೋದು. ಈಗ ಇದು ಕಲಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಟೊಮೆಟೊ ಇರುತ್ತಲ್ಲ, ಈರುಳ್ಳಿ ಟೊಮೆಟೊನ ಹಾಕ್ಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಹಾಕಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಬಟ್ ನಮ್ಮ ಮನೆಯಲ್ಲಿ ಖಾಲಿಯಾಗಿದೆ. ನಾಳೆ ಸಂಡೇ, ನಮ್ಮೂರಲ್ಲಿ ನಾಳೆ ಸಂತೆ, ಮಾರ್ಕೆಟ್ಗೆ ಹೋಗ್ಬೇಕು ನಾಳೆಗೆ. ನಾಳೆ ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಮಾರ್ಕೆಟ್ಗೆ ಹೋದರೆ ಬರೋದು ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ನಾಳೆ ದಿನ ಮಾರ್ಕೆಟ್ಗೆ ಹೋಗೋದು, ಸಂತೆಗೆ ಹೋಗೋ ಸಂತೆಗೆ ಹೋಗ್ಬಿಟ್ಟು ಎಲ್ಲ ಕಾಯಿಪಲ್ಯ ತರಕಾರಿಗಳನ್ನು ತಂದು ಅದನ್ನು ಜೋಡಿಸಿ ಫ್ರಿಜ್ಜಲ್ಲಿಟ್ಟು ಸೊಪ್ಪುಗಳನ್ನು ಕಟ್ ಮಾಡಿ ಫ್ರಿಜ್ಜ ಡಬ್ಬಿಗಳಿಗೆ ಹಾಕಿಡೋಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಆಗುತ್ತೆ. ಅಷ್ಟೊತ್ತಿಗೆ ನಮ್ಗೆ ಸುಸ್ತಾಗ್ಬಿಟ್ಟೈತೆ. ಇಲ್ಲಿಂದ ನಮ್ಮ ಮನೆಯಿಂದ ಮಾರ್ಕೆಟ್ಗೆ ಹೋಗೋಕೆ ತುಂಬಾ ದೂರ ಐತಿ. ಯಾರು ನಡ್ಕೊಂಡು ಹೋಗ್ಬೇಕು ಆಗಲ್ಲ, ಗಾಡಿ ಮೇಲೆ ಹೋಗ್ಬೇಕು, ಗಾಡಿ ಮೇಲೆ ಬರಬೇಕು. ಈಗ ಇದಕ್ಕೆ ನಿಮ್ಮ ಹತ್ರ ಸೇವ್ ಇದ್ದರೆ ಅಥವಾ ಡಾಣಿ ಇದ್ದರೆ ಏನಾದರೂ ಹಾಕ್ಕೋಬೋದು ನೋಡಿ. ಈಗ ಹ್ಞೂ ಸೂಪರ್ ಉಪ್ಪು ಖಾರ ಕರೆಕ್ಟಾಗೈತಿ, ಎಣ್ಣೆ ಅದ, ಉಳ್ಳಾಗಡ್ಡಿ ಟಮಾಟಿ ಅದು. ಮತ್ತು ಈಗ ನಾನು ಸ್ವಲ್ಪ ಡಾಣಿ ಇದಾವೆ, ಡಾಣಿ ಹಾಕ್ಬಿಡ್ತೀನಿ.
ವಾರದ ಎಂಡಿಂಗಲ್ಲಿ ಸ್ವಲ್ಪ ತರಕಾರಿಗಳು ಶಾರ್ಟೇಜ್ ಆಗಿಬಿಡುತ್ತೆ ಶನಿವಾರ ದಿವಸ. ಸಂಡೇ ನಾವು ಎಲ್ಲ ತರೋದು. ಮಧ್ಯದಲ್ಲಿ ಒಂದೊಂದು ಏನಾದರೂ ಸೊಪ್ಪುಗಳು ಇರಲಿಲ್ಲ ಅಂದರೆ ತರಿಸ್ತೀವಿ. ಆದರೆ ಸಂತೆ ದಿನವೇ ನಾವು, ಸಂಡೇ ಸಂತೆ ಆಗುತ್ತಲ್ಲ, ಸಂತೆ ದಿನವೇ ಅಲ್ಲಿ ಎಲ್ಲ ಥರದ ಸೊಪ್ಪು ಇರುತ್ತೆ, ಎಲ್ಲ ಥರದ್ದು ಕಾಯಿಪಲ್ಯ ಇರುತ್ತೆ. ಹಾಗಾಗಿ ನಾವು ಸಂತೆ ದಿನವೇ ಜಾಸ್ತಿ ಎಲ್ಲ ತೊಗೊಂಡು ಬಂದ್ಬಿಡ್ತೀವಿ. ತಂದರೂ ಕೂಡ ಒಂದೊಂದು ಸರ್ತಿ ಇರೋದಿಲ್ಲ. ಮತ್ತು ಇಲ್ಲಿ
ಮಾ
ರೋಡಲ್ಲಿ ಸಿಗುತ್ತೆ, ಹೋಗಿ ತರಬೇಕು. ನೋಡಿ ಹೀಗಾಗಿದೆ.
ಮೂರು ನಿಮಿಷ ತಡದ್ ಬರ್ತದೆ.
ಹೀಗಾಗಿದೆ. ಈಗ ಮಕ್ಕಳಿಗೆ ಹಾಕ್ಕೊಡ್ತೀನಿ, ಮಕ್ಕಳು ತಿಂತಾರೆ, ನಾವು ತಿಂತೀವಿ. ನೀವು ಕೂಡ ಈ ರೀತಿ ಮನೇಲಿ ಮಾಡಿ ಇದ್ರ ರುಚಿ ಹೇಗೆ ಅನ್ನಿಸ್ತು, ನಿಮಗೆ ಹೆಂಗೆ ಅನ್ನಿಸ್ತು, ನಿಮ್ಗೆ ಇಷ್ಟನಾ ಈ ರುಚಿಗಳು, ನಿಮ್ಗೆ ಇಷ್ಟ ಆಯ್ತಾ, ಇದು ಇಷ್ಟ ಆಯ್ತಾ, ನಿಮ್ಗೆ ಇಷ್ಟ ಆಯ್ತಾ ಅಂತ ನೋಡಿಬಿಟ್ಟು ಮಾಡಿ ನೋಡಿ. ಒಂದು ಸರ್ತಿ ಮಾಡಿದರೆ ವಾರದಲ್ಲಿ ಒಂದು ಮೂರು ಸರ್ತಿನಾದರೂ ಈ ರೀತಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಇದಕ್ಕೆ ನಾನು ಇಷ್ಟೇ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದೆ ನಾನು, ನೀವು ಕೊತ್ತಂಬರಿ ಸೊಪ್ಪು, ಸೇವು, ದಾಣಿ, ಪುಗ್ಗಿ ನೀವು ಏನು ಬೇಕಿದ್ರೂ ಹಾಕ್ಬೋದು. ಇದಕ್ಕೆ ಉಳ್ಳಾಗಡ್ಡಿ, ಈರುಳ್ಳಿ ಅಷ್ಟೇ ಹಾಕಿದ್ದೀನಿ ನಾನು. ನೀವು ಬೇಕಿದ್ರೆ ಒಂದೊಂದು ಐಟಮ್ ನೀವು ಏನು ತಿಂತೀರೋ ತರಕಾರಿ ಬೇಕಾದ್ರೆ ಅದನ್ನು ಹಾಕ್ಕೋಬೋದು, ಏನು ಪರವಾಗಿಲ್ಲ, ಹಾಕೊಂಡು ಯೂಸ್ ಮಾಡ್ಕೋಬೋದು. ಆದರೆ ನಾನು ಒಗ್ಗರಣೆ ಕೊಟ್ಟಿಲ್ಲ, ಬರೀ ಸಾದಾ ಸಾದಾ ಮಂಡಕ್ಕಿದ್ರೆ ಸಾದಾ ಮಂಡಾಳು.
ಅಮ್ಮ ಇವತ್ತೆಚ್ಚು.
ಇದಕ್ಕೆ ನೀವು ಬೇಕಿದ್ರೆ ಫಸ್ಟು ಎಣ್ಣೆ ಹಾಕಿಬಿಟ್ಟು ಜೀರಿಗೆ ಸಾಸಿವೆ ಎಲ್ಲ ಹಾಕ್ಬಿಟ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಹಾಕ್ಬೋದು. ನಾನು ಅದನ್ನೇನು ಮಾಡಿಲ್ಲ, ಸುಮ್ಮನೆ ಸಾದಾ ಮಾಡಿದ್ದೀನಿ. ದಿಢೀರಾಗಿ ಮಾಡ್ಬೋದು ಅಂತ ಸಾದಾ ಮಾಡಿದ್ದೀನಿ. ರುಚಿಯಾಗಿದೆ, ನನ್ಗೆ ರುಚಿಯಾಗಿದೆ, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.